ಮೊದಲನೇದಾಗಿ ಮಂಗಳೂರಿಗೆ ಸ್ವಾಗತ ನಿಮ್ಗೆ.
Thank you so much. ನನಗೆ ಮಂಗಳೂರು ಹೊಸದೇನಲ್ಲ, ಪ್ರತಿ ವರ್ಷ ನಾವು ಸುಮಾರಾಗಿ ಮದುವೆ ಆದಾಗಲಿಂದ ಮಂಗಳೂರಿಗೆ ಬರ್ತಾನೆ ಇದ್ದೀವಿ. ಮಂಗಳೂರು ಹತ್ರ ಉಡುಪಿ ಇದೆಯಲ್ಲ, ಉಡುಪಿನಲ್ಲಿ ನಮ್ಮ ಮನೆ ಇದೆ. ಉಡುಪಿ ಹತ್ರ ಬೊಳಚೆ ಅಂತ. ಎಲ್ಲರೂ ಅಂದ್ಕೊಳ್ತಾರೆ ಬಿಲಿಯನಿಯರ್ಸು ಇವ್ರದ್ದು ಮಕ್ಕಳು ಸಹಾಯ ಮಾಡ್ತಾರೆ. ಖಂಡಿತ ನಾನು ಮಕ್ಳ ಹತ್ರ ಏನೂ ಸಹಾಯ ತೊಗೊತಾ ಇಲ್ಲ. ನಾನು ಏನೇನು ಮಾಡ್ತಿದ್ದೀನೋ ಇವತ್ತು ಬರೀ ನನ್ನ ಇಂಡಿವಿಜುವಲ್ ಎಫರ್ಟ್.
ಖುಷಿ ಆಯ್ತು ಮೇಡಮ್, ಇವತ್ತು CFLಗೆ ಬಂದ್ರಿ, ಹಾಗೆ ಇಷ್ಟೊತ್ತು ಮಕ್ಕಳ ಜೊತೆ ಮಾತಾಡಿದ್ರಿ, ಇಲ್ಲಿ ಬಹಳಷ್ಟು ಸಮಯವನ್ನ ಸ್ಪೆಂಡ್ ಮಾಡಿದ್ರಿ ನಮ್ಮ ಮಂಗಳೂರಲ್ಲಿ. 92.7 ಬಿಗ್ FM ಅಲ್ಲಿ ನನ್ನ ಜೊತೆ ಮಾತಾಡಿದ್ರಿ ಇವತ್ತು, ತುಂಬಾ ಖುಷಿ ಆಗ್ತಾ ಇದೆ.
ನಾನು 3 ತಿಂಗಳ ಕೆಳಗಡೆ ಕಿಯಾ ಶೋರೂಮ್ ಓಪನಿಂಗ್ ಆಯಿತು, ಅಲ್ಲಿಗೆ ಬಂದಿದ್ದೆ ಗೆಸ್ಟಾಗಿ.
ಓಕೆ, ಮ್ಯಾಂಗ್ಳೂರ್ಗೆ ಇನ್ನು ಹೀಗೆ ಬರ್ತಾ ಇರಿ. ಪ್ರಕೃತಿಯ ವಿಷಯವಾಗಿ, ಪರಿಸರದ ವಿಷಯವಾಗಿ ಇನ್ನಷ್ಟು ಸ್ಫೂರ್ತಿ ನಿಮ್ಮಿಂದ ಸಿಗ್ಲಿ ಅಂತ ಹೇಳ್ತಾ ನನ್ನ
ಹೌದು, ನಾನಿವತ್ತು ನಮ್ಮ ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಅವರು ಆ್ಯಕ್ಚುಲಿ ಅವ್ರ ಹತ್ರ ನಾನು ಕಳಕಳಿಯಿಂದ ಕೇಳಿಕೊಂಡೆ, ಏನಂದರೆ ಮಂಗಳೂರಿನಲ್ಲಿ ಇದು ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿರಲಿಲ್ಲ, ಇವಾಗ ಎತ್ತುತ್ತಾ ಇದೆ.
ನಿಮಿಷ ಮ್ಯಾಮ್.
ನನಗೆ ಕಿಟಕಿಯಿಂದ ಕಂಡ್ರು ತುಂಬ ಅಪಾರ್ಟ್ಮೆಂಟ್ಗಳು ಕಾಣಿಸ್ತಾ ಇದೆ. ಇಲ್ಲಿ ಮಂಗಳೂರು ಪರಿಸರಕ್ಕೆ ಭಾಳ ಫೇಮಸ್ಸು. ಈ ಮಂಗಳೂರಿನಲ್ಲಿ ಇವಾಗ ಈ ಪರಿಸರ ಹಾಳು ಮಾಡೋಕ್ಕೆ ಈ ಅಪಾರ್ಟ್ಮೆಂಟ್ಗಳೆಲ್ಲ ಬರ್ತಾ ಇದೆ, ಇಂಡಸ್ಟ್ರೀಸ್ ಬರ್ತಾ ಇದೆ. ಈಗ ಆಲ್ರೆಡಿ ಮಂಗಳೂರಲ್ಲಿ ಸೀಗೆ ಇದು ಆಟೋಮಿಕ್ ಇದೆಲ್ಲ ಬಿಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ಮೀನುಗಳಿಗೆಲ್ಲ ಮರ್ಕ್ಯುರಿ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಂತ. ಇವಾಗ ಈ ಅಪಾರ್ಟ್ಮೆಂಟ್ ಡ್ರೈನೇಜ್ ಎಲ್ಲದೂ ನ್ಯಾಚುರಲ್ ವಾಟರ್ ಬಾಡಿಗೆ ಟರ್ನ್ ಮಾಡ್ತಾ ಇರ್ತಾರೆ. ಸೊ ಆ ನ್ಯಾಚುರಲ್ ವಾಟರ್ ಬಾಡಿಗೆ ಟರ್ನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಂಡರ್ ನೀತ್ ಸಾಯಿಲ್ ಎಲ್ಲ ಪಲ್ಯೂಟ್ ಆಗೋಗುತ್ತೆ, ಮತ್ತು ಹಕ್ಕಿ ನಮ್ಮ ಪ್ರಾಣಿ ಪಕ್ಷಿಗಳಿಗೆ ನೀರಿರಲ್ಲ. ಸೊ ಇದೊಂದು ಅನ್ಯಾಯ ನಡೀತಾ ಇದೆ. ನಾನು ಅವ್ರನ್ನ ಕೇಳ್ಕೊಂಡೆ, ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ. ಈಗ ಅಪಾರ್ಟ್ಮೆಂಟ್ ಬರ್ತಿದ್ದಾಗೇ ಆಟೋಮೆಟಿಕ್ಕಾಗಿ ನಮ್ಮ ಎನ್ವೈರ್ನಮೆಂಟ್ ಮೇಲೆ ಜಾಸ್ತಿ ಹಾರ್ಮ್ ಆಗುತ್ತೆ ಅಂತ ಅದಕ್ಕೊಂದು ಅವ್ರು ಹೇಳಿದ್ದಾರೆ. ನಾವೀಗ ಅದಕ್ಕೆ ಗಮನ ಕೊಟ್ಟು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
Thank you ma'am. Mangaloreans ಪರವಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಈ ವಿಷಯವಾಗಿ ಅರ್ಪಿಸ್ತಾ, thank you very much ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ.
ನನಗೆ ಈ ಆರ್ಗನೈಸೇಷನ್ನವರು ಇಲ್ಲಿ ಕರೆದ್ಬಿಟ್ಟು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ, ಮಕ್ಳುಗಳ ಎದುರುಗಡೆ ಮಾತಾಡೋಕ್ಕೆ, ನಿಮ್ಗಳೆದುರಿಗೆಲ್ಲ ಸ್ವಲ್ಪ ನನ್ನ ನಾಲೆಜ್ ಎಕ್ಸ್ಚೇಂಜ್ ಸ್ಪ್ರೆಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ವಿಜಯ್ ಅವ್ರಿಗೆ ಧನ್ಯವಾದಗಳು.
Thank you ma'am, thank you, thank you so much. ಮುಡಿಪಾಗಿಟ್ಟಿರುವಂತಹ Revathi Kamath ಅವರನ್ನ ನನ್ನ ಕಾರ್ಯಕ್ರಮಕ್ಕೆ welcome ಮಾಡೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ನಮಸ್ತೆ ma'am, welcome to the show. ನಿಮ್ಮನ್ನ ನಾನು ವಿಡಿಯೋಸಲ್ಲಿ ನೋಡ್ತಾ ಇದ್ದೆ, ನಿಮ್ಮ ಬಗೆಗಿನ ಆರ್ಟಿಕಲ್ಸ್ ಓದ್ತಾ ಇದ್ದೆ. ಇವತ್ತು ಇಲ್ಲಿ ಲೈವ್ ಆಗಿ ನೋಡುವಂತಹ ಒಂದು ಅವಕಾಶ ಸಿಕ್ಕಿದೆ. ಮೊದಲನೇದಾಗಿ ಮಂಗಳೂರಿಗೆ ಸ್ವಾಗತ ನಿಮ್ಗೆ.
Thank you so much. ನನಗೆ ಮಂಗಳೂರು ಹೊಸದೇನಲ್ಲ, ಪ್ರತಿ ವರ್ಷ ನಾವು ಸುಮಾರಾಗಿ ಮದುವೆ ಆದಾಗಲಿ ನಾನು ಮಂಗಳೂರಿಗೆ ಬರ್ತಾನೆ ಇದ್ದೀವಿ. ಮಂಗಳೂರು ಹತ್ರ ಉಡುಪಿ ಇದೆಯಲ್ಲ, ಉಡುಪಿನಲ್ಲಿ ನಮ್ಮ ಮನೆ ಇದೆ.
ಹ್ಮ್
ಉಡುಪಿ ಹತ್ರ ಬೊಳಚೆ ಅಂತ, ಅಲ್ಲಿ ಉದ್ಯಾವರ, ಅಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಮನೆ.
ಹ್ಮ್
ಬರ್ತಾನೆ ಇರ್ತೀವಿ. ಈ ಏರಿಯಾ ಎಲ್ಲ ವಾಸ ಹಾಕೊಂಡು ಹೋಗ್ತಾ ಇರ್ತೀನಿ.
ಓಕೆ,
ಬಟ್ ಇಲ್ಲಿ ಇವತ್ತಿನ ದಿನ ಈ ಆರ್ಗನೈಸೇಷನ್ಗೆ ಬಂದಿದ್ದು ಇದು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಮತ್ತು ಸಸ್ಟೈನಬಲ್ ಪ್ರಾಜೆಕ್ಟ್, ಸಸ್ಟೈನಬಲ್ ಬಿಲ್ಡಿಂಗು ತುಂಬ ಚೆನ್ನಾಗಿದೆ. ಮತ್ತು ನೇಚರ್ ಮಧ್ಯ ಇದೆ.
S, ಇಲ್ಲಿ ಬರ್ತಾ ಇರುವಾಗ್ಲೇ ಬೆಟ್ಟದ ಮೇಲೆ ನಮ್ಮನ್ನ ಅಟ್ರಾಕ್ಟ್ ಮಾಡ್ಬಿಡುತ್ತೆ ಆ ವಾತಾವರಣ ಅನ್ನುವಂಥದ್ದು.
It is beautiful. ಆಯ್ತು, ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಇವತ್ತು ನಾನೆಲ್ಲ ಮಾತಾಡಿದಾಗ ವಿದ್ಯಾರ್ಥಿಗಳೆಲ್ಲ ಶ್ರದ್ಧೆಯಿಂದ ಕೂತ್ಕೊಂಡು ಎಲ್ಲ ಎನ್ವೈರ್ನಮೆಂಟ್ ಬಗ್ಗೆ ಎಲ್ಲ ಕೇಳಿದ್ರು. ಅದು ಖುಷಿ ಆಯ್ತು ನನಗೆ. Management is very good. ಅವರು ಅಮರ ಅನ್ನೋ ಒಂದು ಪ್ರಾಜೆಕ್ಟ್ ತೊಗೊಂಡಿದ್ದಾರೆ. ಸಿ, ಅಮರ ಅನ್ನೋದ್ರಲ್ಲೇ ಇದೆ, ಅಮರವಾಗಿರೋದು ಏನಾದ್ರು ಮಾಡಬೇಕು ಅಂತ ಹೊರಟಿದ್ದಾರೆ ಅವರು. ಸೊ ಟ್ರೀ ಪ್ಲಾಂಟೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಡ್ರೈವ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತವಾಗಿಯೂ ಮ್ಯಾಮ್, ನೀವು ಈಗಾಗಲೇ ಇಲ್ಲಿ ಎರಡು ಗಿಡಗಳನ್ನ ನೆಟ್ಟಿದ್ದೀರಾ. ಬಹುಶಃ ಇಲ್ಲಿನ ಸ್ಟೂಡೆಂಟ್ಸ್ ಇನ್ ಮುಂದೆ ಅದನ್ನ ನೋಡಿ ಅದನ್ನ ಇನ್ಸ್ಪಿರೇಷನ್ ಆಗಿ ತಗೋತಾರೆ. ಹಾಗೆ ನಿಮ್ಮ ಮಾತುಗಳನ್ನ ಕೂಡ ನಾನು ಅನ್ಕೋತೀನಿ, ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ ಒಂದು ಭಾಷಣವನ್ನ ಈಗಷ್ಟೇ ಕೇಳ್ದೆ ನಾನು. ನೀವ್ ಹೇಳ್ತಾ ಇದ್ರಿ ಮ್ಯಾಮ್, ಗಿಡಗಳನ್ನ ನೆಡುವಾಗ ನಾವು ಮೊದ್ಲು ಯಾವ ಗಿಡಗಳನ್ನ ನೆಡ್ತಿದೀವಿ ಅನ್ನೋದನ್ನ ತಿಳ್ಕೊಂಡಿರ್ಬೇಕು ಅಂತ.
ಹೌದು.
ಯಾಕೆ ಅದನ್ನ ಹೇಳಿದ್ರಿ ಅಂತ ಗೊತ್ತಾಗ್ಲಿಲ್ಲ.
ಸಿ, ಸುಮ್ಮನೆ ನಾವು ಎಲ್ಲೋ ಹೋಗಿ ಮರ ಹಾಕ್ತೀವಿ ಅಂತ ಹೇಳಿದ್ರೆ, ಲೈಕ್ ಅದು ಅದಕ್ಕೆ ಒಂದು ಸಿಸ್ಟಮ್ ಇರುತ್ತೆ. ಅದಕ್ಕೆ ಮರ ಹಾಕೋದಕ್ಕೆ ಅದು ಎಷ್ಟು ಆಳ ತೆಗಿಬೇಕು, ಎಷ್ಟು ಅಡಿ ಎತ್ತರದ ಮರಗಳು ಹಾಕಬೇಕು, ಅದು ಹಾಕೋಕ್ಕೆ ಮುಂಚೆ ಯಾವ ಥರ ಫರ್ಟಿಲೈಸೇಷನ್ ಮಾಡಬೇಕು ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಅಷ್ಟು ಸುಲಭವಾಗಿ ಅದು ಹಿಂದೆ ಕಾಡೆಲ್ಲ ಹುಟ್ಕೊಂಡಿದ್ದು ಹೇಗೆ ಹುಟ್ಕೊಂತೋ ಗೊತ್ತಿಲ್ಲ ನನಗೆ. ಆದರೆ ಕಾಡಲ್ಲಿ ಫಲವತ್ತಾದ ಮಣ್ಣಿರೋದು. ಸೊ ಇವಾಗ ಒಂದು ಹಕ್ಕಿ ಅದನ್ನು ಬೀಜ ತೊಗೊಂಬಂದು ಹಾಕಿದ ತಕ್ಷಣ ಕಾಡಲ್ಲಿ ಮರ ಆಗಿ ಬೆಳ್ಕೊಳ್ಳೋದು, ಅಲ್ಲಿ ಆ ಕಾಡಿನ ವಾತಾವರಣನೇ ಬೇರೆ ಇರೋದು. ನಾವು ಇಲ್ಲಿ ಕಾಡು ಮಾಡ್ತೀವಿ, ನಮ್ಮ ದಿನನಿತ್ಯದ ಪರಿಸರದಲ್ಲಿ ಕಾಡು ಬೆಳೆಸ್ತೀವಿ ಅಂತ ಹೋದರೆ ಅಷ್ಟು ಸುಲಭ ಸಾಧ್ಯ ಅಲ್ಲ ಅದು. ಅದನ್ನು ನಾವು ನಿಜವಾಗ್ಲೂ ಮಾಡುವಾಗ ಪ್ರತಿಯೊಂದು ಮರ ನೆಡುವಾಗಲೂ ಅದ್ರ ಡೆಪ್ತ್ ಎಷ್ಟಿದೆ ಅಂತ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ ಕೆಲವು ಸತಿ ಏನಾಗುತ್ತೆ, ಬಿಲ್ಡಿಂಗ್ ಕಟ್ಟಿರೋ ಡೆಬ್ರಿಸ್ ಎಲ್ಲ ಅದ್ರೊಳಗಡೆ ಸೇರ್ಕೊಂಡಿರುತ್ತೆ. ಸಿ, ನಮ್ಮ 2 ಅಡಿ ತನಕ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ನೀವು ಅಲ್ಲಿ ತೊಗೊಂಡೋಗಿ ಮರ ನೆಡ್ತೀವಿ ಅಲ್ವಾ.
ನೆಡ್ತೀವಿ.
ಸೊ ಅದ್ರ ಕೆಳಗಡೆ ಸಿಮೆಂಟ್ ಡೆಬ್ರಿಸ್ ಇರ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಸಿಮೆಂಟ್ ಡೆಬ್ರಿಸ್ ಇತ್ತು ಅಂತಿದ್ದಾಗೆ ಅದ್ರದ್ದು ರೂಟ್ಸ್ಗೆ ಡೆವಲಪ್ ಆಗೋದಕ್ಕೆ ಅದಕ್ಕೆ ದೊಡ್ಡ ಅಡಚಣೆ, ಆವಾಗ ಮರ ಬೆಳೆಯಲ್ಲ. ಅಕಸ್ಮಾತ್ ಮರ ಆ ಕಡೆ ಈ ಕಡೆ ಸಪೋರ್ಟ್ ತೊಗೊಂಡು ಬೆಳೆದ್ರೂ ಒಂದು ದೊಡ್ಡದಾದ ಮೇಲೆ ಒಂದು ಗಾಳಿ ಬರ್ತಿದ್ದಾಗೇ ಬಿದ್ದೋಗುತ್ತೆ. ಸೊ ಬೆಂಗಳೂರಿನಲ್ಲಿ ಎಷ್ಟು ಮರಗಳು ಬೀಳ್ತಾ ಇದೆ ಅಲ್ವಾ. ಸೊ ಆ ಥರ ಮರಗಳು ಬಿದ್ದೋಗೋದಕ್ಕೆ ಬೇಕಾದಷ್ಟು ಕಾರಣಗಳಿರುತ್ತೆ. ಹುಟ್ಟಾಕುವಾಗ ಕರೆಕ್ಟಾಗಿ ಹುಟ್ಟಾಕಿರಲ್ಲ. ಆಮೇಲೆ ಇವಾಗ ಸೀಡ್ ಬಾಲ್ಸ್ ಅಂತ ಮಾಡ್ತಾರೆ ಜನಗಳು.
ಹೌದು, ಕರೆಕ್ಟ್.
ಸೀಡ್ ಬಾಲ್ಸ್ ಮಾಡೋದಂತೂ ತುಂಬ ಮೂರ್ಖತನ ನನ್ನ ಪ್ರಕಾರ.
ಬೇಕಾದ್ರೆ ನಾವು ಕಾಡೊಳಗಡೆ ಸೀಡ್ಸ್ ಬಾಲ್ಸ್ನ ತೊಗೊಂಡೋಗಿ ಹಾಕ್ಬೋದೇ ಹೊರತು, ನಾವು ಸುಮ್ಮನೆ ಜನ ನಿಬಿಡ ಜಾಗದಲ್ಲಿ, ಜನ ಸಂದಣಿ ಇರುವ ಜಾಗದಲ್ಲಿ ಸೀಡ್ ಬಾಲ್ಸ್ ಹಾಕಿದ್ರೆ ಅದು ಮಳೆಗಾಲದಲ್ಲಿ ಒಂದಿಷ್ಟು ಹತ್ರ ಬೆಳ್ಕೊಳ್ಳುತ್ತೆ ಸೀಡ್ ಬಾಲ್ ಗಿಡ. ಸಮ್ಮರಲ್ಲಿ ಯಾರೂ ನೀರು ಹಾಕಲ್ಲ, ಸತ್ತೋಗುತ್ತೆ.
ಹೌದು, ಸತ್ತೋಗ್ಬಿಡುತ್ತೆ. Correct.
See, so many things are there ಎನ್ವೈರ್ಮೆಂಟಿಗೆ related. Practical ಆಗಿ ನಾನು ಅರ್ಥಕೊಂಡಿರೋದು. ಸೊ ನಾನು ಯಾವುದು ಬುಕ್ಕು ನೋಡಿ ಕಲ್ತಿರೋದಲ್ಲ, ಇದೆಲ್ಲ ನನ್ನ ಸ್ವತಃ ಅನುಭವ. ಅದಕ್ಕೆ ಚೆನ್ನಾಗಿ ಗೊತ್ತು ನನಗೆ ಏನು ಮಾಡಬೇಕು.
ಒಂದಿಷ್ಟು ಮರಗಳನ್ನ ಸಜೆಸ್ಟ್ ಮಾಡೋದಾದ್ರೆ, ಅಂದ್ರೆ ಸಿಟಿಯಲ್ಲಿ ನೀವು ಈ ಮರ ನಡಿ, ಸ್ವಲ್ಪ ಒಳಗಡೆ ರೂರಲ್ ಏರಿಯಾಸ್ ಅಲ್ಲಿ ಜಾಗ ಇದ್ದಲ್ಲಿ ಈ ಮರ ನೆಡಿ ಅನ್ನೋದಾದ್ರೆ ನಿಮ್ಮ ಸಲಹೆ?
ಸಿ, ಅದಕ್ಕೆ that is very important question. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೆಲವ್ರು ಏನು ಮಾಡ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾರೋ ಬಂದು ಮರ ಕೇಳ್ತಾರೆ, ಅವ್ರಿಗೆ ಮರ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಎಲ್ಲೋ ಅವರೆಲ್ಲೋ ಮನೆ ಹತ್ರನೋ ರೋಡಲ್ಲೋ ಹಾಕಕ್ಕೆ ಹೊರಟಿರ್ತಾರೆ. ಸೊ ಆಲದ ಮರ ಕೊಟ್ಬಿಡ್ತಾರೆ ಅಂದ್ಕೊಳ್ಳಿ. ಆಲದ ಮರ ಅವ್ರು ಹುಟ್ಟು ಹಾಕ್ಬಿಡ್ತಾರೆ. ಆ ಮರದ ಮೇಲೆ ಅವ್ರಿಗೊಂದು ಪ್ರೀತಿ ವಿಶ್ವಾಸ ಬಂದ್ಬಿಡುತ್ತೆ. ಅವ್ರಿಗೆ ಶುರು ಹಾಕುವಾಗ ಅದು ಆಲದ ಮರ ಅಂತ ಗೊತ್ತಿರಲ್ಲ ಪಾಪ. ಮರ ಹಾಕ್ತಿದ್ದಂಗೆ ಅದಕ್ಕೆ ಬೆಳೀಕೆ ಜಾಗ ಇಲ್ಲ.
ಹೌದು,
That is so much waste actually. Like ಪ್ಲಾನಿಂಗ್ ಇಲ್ಲದೆ ಮಾಡ್ತಾರೆ.
ಅಂದ್ರೆ ಪ್ಲಾನಿಂಗ್ ಇಲ್ಲದೆ ಇರುವಂತದ್ದು.
ಇವಾಗ ಅರಳಿ ಮರಗಳು ಅಷ್ಟೇ.
ಹೌದು,
ಅರಳಿ ಮರಕ್ಕೆಲ್ಲ ಯಾವುದೇ ಥರದ ಅಪಚಾರಗಳಾಗಬಾರ್ದು. ಅದೊಂದೆಲ್ಲ ನಮ್ಮದು ದೈವ ದೇವರು, ನಮ್ಮದು ಸಂಪ್ರದಾಯ ಅಂತಲ್ಲ, ಅದರಲ್ಲಿ ಏನೋ ಒಂದು ಮಹತ್ವ ಇದ್ದಿದ್ದೇ ಇದೆ.
ಸಂಪ್ರದಾಯದ.
ಅದರಲ್ಲಿ ನಮ್ಮದು ಇದ್ರದ್ದು, ಅದು ನಮ್ಮ ಪೂಜೆ ಮಾಡುವಂಥ ಮರ ಅದು.
ಹೌದು,
ಅದನ್ನೆಲ್ಲೋ ತೊಗೊಂಡೋಗಿ ಡ್ರೈನೇಜ್ ವಾಟರ್ ಇರೋ ಜಾಗದಲ್ಲಿ ನಾವು ಹಾಕ್ಬಾರ್ದು.
ಖಂಡಿತ.
ಸೊ ಅದಕ್ಕೆಲ್ಲ ಒಂದು ಜಾಗ, ಬೆಸ್ಟ್ ಜಾಗ ಅಂದರೆ ನಾ ಹೇಳೋದು ಕೆರೆ ಹತ್ರ ಸುತ್ತಮುತ್ತ ಇರುತ್ತಲ್ಲ.
ಜಾಗ, ದೇವಸ್ಥಾನಗಳ.
ಸೊ ನಂದು ಅದೇ ಉದ್ದೇಶ. ಈ ಸತಿ ಈ ವರ್ಷ ಒಂದು 300 ಆಲದ ಮರ ಹಾಕಿದ್ದೀನಿ ನಾನು.
ಓಕೆ ಮ್ಯಾಮ್.
ನನಗೆ ಗೊತ್ತು ಆಲದ ಮರ ಎಷ್ಟು ಬೆಳ್ಕೊಳ್ಳುತ್ತೆ ಅಂತ. ಆಲದ ಮರ ಎಲ್ಲಿ ಹಾಕಬೇಕು ಅಂದರೆ ಗೋಮಾಳ ಪ್ರಾಪರ್ಟಿನಲ್ಲಿ ಹಾಕ್ಬಿಡ್ಬೇಕು ಆಲದ ಮರ.
ಹ್ಮ್ ಹ್ಮ್ ಹ್ಮ್
ಸಿ, ಗೌರ್ಮೆಂಟ್ನವರು ಒಂದಷ್ಟು ಜಾಗನ ಗೋಮಾಳ ಅಂತ ಇಟ್ಟಿರ್ತಾರೆ. ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಎಲ್ಲ ಗೋಮಾಳ ಜಾಗಕ್ಕೆ ಪೇಪರ್ ಮಾಡಿಸ್ಕೊಂಡು ಸೈಟ್ ಮಾಡ್ಕೋತಾ ಇದ್ದಾರೆ. ಸೊ ಅದಕ್ಕೆ ನಮ್ಮದೆಲ್ಲ ಏನು ಉದ್ದೇಶ ಇರಬೇಕು ಅಂದರೆ, ಯಾರು ಗೌರ್ಮೆಂಟ್ನವರು ಗೋಮಾಳ ಗೋವುಗಳಿಗೆ ಅದಕ್ಕೆ ಇದಕ್ಕೆ ಮೇಯಕ್ಕೆ ಅಂತ ಹೇಳಿದಾರೋ ಅದನ್ನೆಲ್ಲ ಕಾಡುಗಳು ಮಾಡಿಬಿಡ್ಬೇಕು. ಅವಾಗ ನಾವು ಸಿಕ್ಕಾಪಟ್ಟೆ ಚೇಂಜಸ್ ತರ್ಬೋದು. ಆಮೇಲೆ ಸಿಟಿನಲ್ಲಿ ಹಾಕಬೇಕಾದ್ರೆ ಇವಾಗ ನೀವು ಇವಾಗ ಇಲ್ಲೇ ಈ ಕಾಲೇಜ್ ಕ್ಯಾಂಪಸ್ಸಲ್ಲೇ, ಸೊ ಆಲ್ ರೌಂಡ್ ಈ ಬಿಲ್ಡಿಂಗ್ ಸುತ್ತ ನಿಮ್ಗೆ ಹಾಕಬೇಕು ಅನಿಸುತ್ತೆ ಅನ್ಕೋ. ಆವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ನಾವು ಸ್ಟ್ರೈಟಾಗಿ ಕೋನಿಫೆರಸ್ ಪ್ಲ್ಯಾಂಟ್ ಟ್ರೀಸ್ ಅಂತ ಹೇಳ್ತಾರೆ, ಸ್ಟ್ರೈಟ್ ಹೋಗೋ ಥರ.
ಹ್ಮ್ ಹ್ಮ್ ಸ್ಟ್ರೈಟ್ ಹೋಗುತ್ತೆ. ಹ್ಮ್
ಬಟ್ ಹಾಗಂತ ಹೇಳ್ಬಿಟ್ಟು ಸಿಲ್ವರ್ ಓಕ್ ಹಾಕಬಾರ್ದು. ಸಿಲ್ವರ್ ಓಕ್ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ನಮ್ಮದು ಬಯೋಡೈವರ್ಸಿಟಿಗೆ ಒಳ್ಳೆಯದಲ್ಲ.
ಹ್ಮ್
ಸೊ ನಮ್ಮ ಬಯೋಡೈವರ್ಸಿಟಿಗೆ, ನಮ್ಮ ಪರಿಸರಕ್ಕೆ ಯಾವುದು ಸೂಕ್ತವಾದ ಮರನೋ ಅದನ್ನೇ ಹಾಕಬೇಕು. ಅದು ಬಿಟ್ಟು ಇವಾಗ ಯಾರೋ ಆರ್ಕಿಟೆಕ್ಟ್ಸ್ ಎಲ್ಲ ಡಿಸೈನ್ ಮಾಡ್ತಾರೆ, ಕೂತ್ಕೊಂಡು ಸುಮ್ಮನೆ ಡಿಸೈನ್ ಮಾಡ್ತಾರೆ. ಅದು ಜಪಾನಲ್ಲಿ ಯಾವುದೋ ಇದು ಬ್ಲೂಮಿಂಗ್ ಫ್ಲವರ್ ಇರೋ ಟ್ರೀನ ತಗೊಂಬಂದು ನಾವು ಇಲ್ಲಿ ಹಾಕಿದ್ರೆ ಅದು ನಮ್ಮ ಬಯೋಡೈವರ್ಸಿಟಿಗೆ, ನಮ್ಮ ಅರ್ತ್ಗೆ, ನಮ್ಮ ಸಾಯಿಲ್ಗೆ that is very harmful. Even for the atmosphere also this is harmful. We should not do that. That is very bad. ಅದನ್ನೇ ನಾನು ಎಲ್ಲ ಭಾಷಣದಲ್ಲೂ ಹೇಳ್ತಾ ಇರ್ತೀನಿ.
ಮೇಡಮ್, ನೀವು ಪ್ರತಿ ವರ್ಷ ಒಂದು ಕೆರೆಯನ್ನ ಅಭಿವೃದ್ಧಿ ಮಾಡುವಂತಹ ಒಂದು ಶಪಥವನ್ನ ಮಾಡಿ ಈಗಾಗಲೇ ಬಹಳಷ್ಟು ಕೆರೆಗಳು ನಿಮ್ಮಿಂದ ಅಭಿವೃದ್ಧಿ ಕಾಣ್ತಾ ಇದೆ. ಆದ್ರೆ ಒಂದಿಷ್ಟು ಜನರಿಗೆ ಮಾತ್ರ ಈ ಕೆರೆಗಳ ಅಭಿವೃದ್ಧಿ ಯಾಕೆ ಮಾಡ್ಬೇಕು ಅನ್ನೋದು ಗೊತ್ತಿದೆ ಬಿಟ್ರೆ ಉಳಿದವರು ಅದ್ರ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ.
ಸಿ, ನನ್ನ ಅನುಭವದ ಪ್ರಕಾರ ನಾನಿವಾಗ ಬೆಂಗಳೂರಲ್ಲಿ ಕೆರೆ ಉದ್ಧಾರ ಮಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ಬೆಂಗಳೂರು ಮಾಫಿಯಾ ಅಲ್ಲಿ ಆಲ್ರೆಡಿ ನಮ್ಮ ರಾಜಕಾಲುವೆಗಳಿರುತ್ತಲ್ಲ, ನಮ್ಮ ಕೆರೆಗಳಿಗೆ ಬಂದಿದ್ದ ನೀರು ಬಂದು ಅದನ್ನು ಓವರ್ಫ್ಲೋ ಆಗಿ ನದಿಗೆ ಹೋಗಿ ಎಲ್ಲ ಆಗ್ತಾ ಇರುತ್ತಲ್ಲ. ಸೊ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ರಾಜಕಾಲುವೆಗಳ ಮೇಲೆ ಬಿಲ್ಡಿಂಗ್ಗಳು ಕಟ್ಬಿಟ್ಟಿದ್ದಾರೆ. ನಾನು ಬೆಂಗಳೂರಲ್ಲಿ ಏನು ಮಾರ್ಪಾಡು ತರೋಕ್ಕೂ ಆಗಲ್ಲ. ಸೊ ಬೆಂಗಳೂರಿನಲ್ಲಿ ಅಕಸ್ಮಾತ್ ನಾ ಕೆರೆಗಳು ಮಾಡೋಕ್ಕೆ ಹೊರಟ್ರೆ 108 ಅಡೆತಡೆಗಳಿದೆ. ನಾ ಎಲ್ಲೆಲ್ಲಿಂದ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮಗೆ ಗೊತ್ತು, ಅದನ್ನು ಮನಸ್ಸು ಒಳಗಡೆನೆ ಅರ್ಥ ಮಾಡ್ಕೊಳ್ಳಿ, ಯಾರು ತರ್ತಾರೆ ತಡೆ ಅಂತ.
ಹೌದು ಹೌದು.
ತಡೆ ತರ್ತಾರೆ. ಆಮೇಲೆ ಲೈಕ್ ಇದು ಅಷ್ಟು ಸುಲಭ ಅಲ್ಲ ಬೆಂಗಳೂರು ಒಳಗಡೆ ಮಾಡೋದು. ಅದಕ್ಕೆ ನಾನೇನು ಅಂದ್ಕೊಂಡಿದ್ದೀನಿ, ಹಳ್ಳಿಗಳಲ್ಲಿ ಹೋಗಿ ಮಾಡ್ತಾಯಿದ್ದೀನಿ. ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ ಒಂದು ಕೆರೆ 10 ಹಳ್ಳಿಗೆ ನೀರು ಕೊಡ್ತಾ ಇರುತ್ತೆ. ಸೊ ಅಂತರ್ಜಲಕ್ಕೆ ಬೋರ್ವೆಲ್ಗಳು ತೆಗಿತಾರಲ್ಲ, ಅಂತರ್ಜಲಕ್ಕೆ ಕೆರೆ ಇರೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಆ ಕೆರೆಯಿಂದ ಅಂತರ್ಜಲ ಉತ್ಪತ್ತಿ ಆಗ್ತಾ ಇರುತ್ತೆ. ಆ ಕೆರೆಯೇ ಬತ್ತು ಹೋದರೆ ಆ ಕೆರೆನೂ ಇವಾಗ ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಆ ಕೆರೆಗಳನ್ನು ನಾನು ಇವಾಗ ಧೈರ್ಯವಾಗಿ ಹೋಗಿ ಆ ರಾಜಕಾಲುವೆ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೋ ನಾನು ಯಾರಿಗೂ ಕೇರ್ ಮಾಡದೆ ಹೋಗಿ ಎಲ್ಲ ಕಿತ್ತಾಕ್ತಾ ಇದ್ದೀನಿ ನಾನು.
ಕರೆಕ್ಟ್
ಸೊ ಅದೇನಾಗುತ್ತೆ, ರಾಜಕಾಲುವೆಗಳಿಂದ ನೀರು ಬಂದು ಅದು ನದಿಗೆ ಓವರ್ಫ್ಲೋ ಆಗುತ್ತೆ. ಸೊ ಇರೋರೆಲ್ಲ ಹಳ್ಳಿಗಳಲ್ಲಿ ರೈತರುಗಳು, ಅವ್ರಿಗೆ ನೀರೇ ಇಲ್ಲ, ಅವ್ರ ಬೋರ್ವೆಲ್ಗಳಲ್ಲಿ ನೀರೇ ಬರಲ್ಲ ಅಂದರೆ ಅವ್ರು ಬೆಳೆ ಹೇಗೆ ಬೆಳೀತಾರೆ?
ಕರೆಕ್ಟ್.
ಸೊ ಅದೇನಾಗುತ್ತೆ ಅಂತ ಹೇಳಿದ್ರೆ ಅವರೆಲ್ಲ ಬೆಂಗಳೂರಿಗೆ ಬರ್ತಾರೆ. ಸೊ ಬೆಂಗಳೂರಿಗೆ ಬಂದು ಡ್ರೈವರ್ಗಳು, ಆ ವಾಚ್ಮೆನ್ಗಳು ಆಗಿ ಸೇರ್ಕೊಳ್ತಾರೆ. ಬೆಂಗಳೂರಿನಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಬೆಂಗಳೂರು ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಬೆಂಗಳೂರು ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ನಮಗೆ ಬೆಳೆಯೋ ಕೈಗಳು ಕಮ್ಮಿ ಆಗುತ್ತೆ.
ಅಭಿವೃದ್ಧಿಯನ್ನು ಕರೆಕ್ಟ್,
ನಮಗೆ ಅಲ್ಲ, ನಮ್ಮ ಆಹಾರ ಕೊಡೋ ಕೈಗಳು ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ, ದುಡಿಯೋ ಕೈಗಳು ಕಮ್ಮಿ ಆಗುತ್ತೆ. ಹೌದು ಹೌದು ಹೌದು,
ಸೊ ಆಟೋಮೆಟಿಕಲಿ ನಮ್ಮ ಬೆಲೆಗಳು ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಸೊ ಎಲ್ಲ ಇದು ಸ ಚೈನ್ ರಿಯಾಕ್ಷನ್. ಆಮೇಲೆ ಇನ್ನೊಂದು, ನನ್ನ ಹಳ್ಳಿಗಳು ಕಾಡುಗಳಲ್ಲಿ ಯಾಕೆ ಕೆರೆಗಳು ಉದ್ಧಾರ ಮಾಡ್ತೀನಿ, ಇವಾಗ ಕಾಡಲ್ಲಿ ಕೆರೆ ತೊಗೊಂಡಿದ್ದೀನಿ 4. ಸಿ, ಈಗ ಎಲ್ಲ ನೀವು ಕೇಳ್ತಾನೆ ಇದ್ದೀರಾ, ಇವಾಗ ಆನೆ ಬಂತು, ಚಿರತೆ ಬಂತು ರೋಡ್ಗೆ ಅಂತ. ಯಾಕೆ ಬರುತ್ತದೆಲ್ಲ? ಹಳ್ಳಿನಲ್ಲಿ ಇದ್ರೆ ಅವಕ್ಕೆ ಕಾಡಲ್ಲಿ ಯಥೇಚ್ಛವಾಗೆಲ್ಲ ಸಿಕ್ಕರೆ ಅವು ರೋಡ್ ಯಾಕೆ ಬರುತ್ತೆ ನಾಡಿಗೆ?
ಯಾಕೆ ಬರ್ತವೆ ನಾಡಿಗೆ? ಕರೆಕ್ಟ್.
ಸೊ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೆರೆಗಳು ಹಳ್ಳಿನಲ್ಲಿ ಕೆಲವು ನ್ಯಾಚುರಲ್ ಕೆರೆಗಳಿದೆಯಲ್ಲ, ಅದೆಲ್ಲ ಬತ್ತೋಗ್ತಾ ಇದೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಇದು ಅದನ್ನು ಯಾರೂ ದುರಸ್ತಿ ಕೆಲಸ ಮಾಡೇ ಇಲ್ಲ. ಸೊ ಅಲ್ಲಿಗೆ ನ್ಯಾಚುರಲ್ ಆಗಿ ಬರೋ ವಾಟರ್ಗಳಿರುತ್ತಲ್ಲ, ಆ ವಾಟರ್ಗೆ ಕರೆಕ್ಟಾಗಿ ಅದು ಸ್ಟೋರ್ ಆಗೋಕ್ಕೆ ಅವಕಾಶಗಳಿಲ್ಲ. ಸೊ ಹಾಗಾಗಿ ನಾನು ತುಂಬ ಕೆರೆಗಳು, ಹಳ್ಳಿ ಕೆರೆಗಳು ನೋಡ್ತಾ ಇದ್ದೀನಿ. ಕೆಲವ್ರು ಏನಾಗುತ್ತೆ, ಹತ್ತಿರ ಇರೋ ಹಳ್ಳಿಗಳು ಅವ್ರು ಏನು ಮಾಡ್ತಾರೆ, ಇದನ್ನು ಅವ್ರು ಇನ್ನೋಸೆಂಟಾಗೂ ಕೆಲವು ಸತಿ ಮುಚ್ಚಿಬಿಡ್ತಾರೆ ನೀರು ಬರೋ ಜಾಗನ, ಕೆಲವು ಸತಿ ಲೀಕಾಗಿ ಹೋಗ್ತಾ ಇರುತ್ತೆ. ಸೊ ಇವಾಗ ಒಂದು ಪ್ರಾಜೆಕ್ಟ್ ತೊಗೊಂಡಿದ್ದೀನಿ, ಅಲ್ಲಿ ಒಂದು 4 ಕೆರೆಗಳಿದೆ ಕಂಟಿನ್ಯೂಸ್ ಆಗಿ, ಅದಷ್ಟು ಪ್ರಾಣಿಗಳಿಗೆ ನೀರು ಕುಡಿಯೋಕ್ಕೆ.
ಹ್ಮ್ ಹ್ಮ್
ಸೊ ನಾವು ಪ್ರಾಣಿಗಳಿಗೆ ಅಟ್ಲೀಸ್ಟ್ ನೀರಾದರೂ ಕೊಡಬೇಕಲ್ವ?
ಖಂಡಿತ ಮ್ಯಾಮ್. ಮತ್ತು ಬಹುಶಃ ಇದು ಕೊನೆಯ ಕ್ವೆಶನ್ ನಂದು, ಯಾಕಂದ್ರೆ ನಾನು ಅವ್ರ ಹತ್ರ ಖಂಡಿತ ಇನ್ನೊಮ್ಮೆ ಮಾತಾಡೋದಕ್ಕೆ ತುಂಬಾ ಇದೆ, ಆದ್ರೆ ಇವತ್ತು ಸಮಯಾವಕಾಶದಿಂದಾಗಿ ಇದನ್ನ ಇಷ್ಟು ಚಿಕ್ಕದ್ ಮಾಡ್ಬೇಕಾಗಿ ಬಂತು. ಮಕ್ಕಳಿಗೆ ಈ ಪರಿಸರ ಪ್ರೀತಿಯನ್ನ ಹೇಗ್ ಬೆಳೆಸ್ಬೋದು ಮ್ಯಾಮ್, ನೀವು ಅರ್ಥ ಮಾಡಿಕೊಂಡ ಹಾಗೆ? ಅವರಿಗೆ ಪರಿಸರ ಪ್ರೀತಿ ಬೆಳೆಸೋದು ಬಹಳ ಇಂಪಾರ್ಟೆಂಟ್ ಈಗ.
ಏನಾಗುತ್ತೆ ಅಂತ ಹೇಳಿದ್ರೆ, ಕಿಂಡರ್ ಗಾರ್ಟನ್ ಮಕ್ಕಳಿಗೆ ಅವಕ್ಕೆ ಹೇಗೆ ಅಂದರೆ, ನಮಗೇನೆ ನೀವೇ ಹೋಗಿ ನೋಡಿ ಬೇಕಾದರೆ ಒಂದು ಬೀಜದಲ್ಲಿ ಒಂದು ಮೊಳಕೆ ಬಂದ ತಕ್ಷಣ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ಲ, ಅದು ಆ ಮಕ್ಳುಗಳಿಗೆ ಏನಾಗುತ್ತೆ ಅಂದರೆ ಮೊಳಕೆ ಹೊಡೆಯೋದು, ಆ ಬೀಜದಲ್ಲಿ ಹೊಸ, ಆ ಗಿಡದಲ್ಲಿ ಒಂದು ಹೊಸ ಚಿಗುರು ಬರೋದಿದೆಯಲ್ಲ, ಅದು ಮಕ್ಕಳ ಮನಸ್ಸಿನ ಮೇಲೆ ಭಾಳ ಪಾಸಿಟಿವ್ ಎಫೆಕ್ಟ್ ಮಾಡುತ್ತೆ. ಅವುಗಳ ಕೈಲೇ ಒಂದು ಸ್ಮಾಲ್ ಗ್ಲಾಸ್ ನೀರು ಹಾಕ್ಸಿ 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 ನೋಡು, ನೀನು ನೀರು ಹಾಕಿದ್ದಕ್ಕೆ ಈಗ ಎಲೆ ಬಂತು ಅಂತ, ಆ ಥರ ಅವುಗಳಿಗೆ ಪರಿಸರ. ಆಮೇಲೆ ಟೆಕ್ಸ್ಚರಿಗೆ ಮುಟ್ಟಿ ತೋರಿಸೋದು, ಆಮೇಲೆ ಅದಕ್ಕೂ ನೋವಾಗುತ್ತೆ, ಅದಕ್ಕೂ ಕಾಯಿಲೆ ಬರುತ್ತೆ, ಅದು ನೀರು ಕೊಡಲಿಲ್ಲ ಅಂದರೆ ಸತ್ತೋಗುತ್ತೆ. ಅದೆಲ್ಲ ಮನವರಿಕೆ ಮಾಡಿಕೊಡ್ಬೇಕು ಮಕ್ಳುಗಳಿಗೆ. ನಾವು ಅದನ್ನು ಮಾಡಿಕೊಟ್ರೆ ನಮ್ಮ ಮಕ್ಕಳಿಗೆ ಬೆಳೆಯೋ ಚಿಗುರಿಂದಾನೇ ಅವುಗಳಿಗೆ ಪರಿಸರದ ಮೇಲೆ ಪ್ರೀತಿ ಹುಟ್ಟಿಸ್ಬೋದು.
ಖಂಡಿತವಾಗಿಯೂ ಮ್ಯಾಮ್. ಹಾಗೆ ಮ್ಯಾಂಗ್ಳೂರಿಗೆ ಬಂದು ಹೇಗನ್ನಿಸ್ತು? ಏನಾದ್ರೂ ಚೈಲ್ಡ್ಹುಡ್ ಮೆಮೊರೀಸ್ ಏನಾದ್ರೂ ವಾಪಸ್ ಬಂದಂಗಾಯ್ತಾ?
ನಾನು ಆ್ಯಕ್ಚುಲಿ ಮ್ಯಾಂಗ್ಳೂರಲ್ಲಿ ಚೈಲ್ಡ್ಹುಡ್ ಕಲೀಲಿಲ್ಲ.
ಅಂದ್ರೆ ಕರಾವಳಿ ಬೆಲ್ಟ್ ಅಲ್ಲಿ?
ಆ್ಯಕ್ಚುಲಿ ಮ್ಯಾಂಗ್ಳೂರಿಂದ ಇಲ್ಲ, ಮ್ಯಾಂಗ್ಳೂರಿನವ್ರು ಉಡುಪಿಯವ್ರನ್ನ ಮದುವೆ ಮಾಡ್ಕೊಂಡಿದ್ದು ನಾನು, ನಮ್ಮ love marriage.
Okay okay, ನಿಮ್ಮ ಹುಟ್ಟೂರು?
ಸೊ it was very, ನನಗೆ ಇವತ್ತು ಆ್ಯಕ್ಚುಲಿ ಪೇನ್ಫುಲ್ ಸಿಚುವೇಶನ್ ನನಗೆ. ಯಾಕೆಂದರೆ ನಾನು ಯಾವಾಗಲೂ ಫ್ಲೈಟಲ್ಲೇ ಬರೋದು ಮ್ಯಾಂಗ್ಳೂರಿಗೆ. ನನಗೆ ಘಾಟ್ ಸೆಕ್ಷನಲ್ಲಿ ಬರೋಕ್ಕೆ ಅಷ್ಟೊಂದು ಆಗಲ್ಲ. ಆಗಲ್ಲ ಅಂದರೆ ಅಷ್ಟೊಂದು ನನಗೆ I don't like. ಸೀದಾ ನಾನು ಫ್ಲೈಟಲ್ಲಿ ಕಮ್ಮಿ ಟೈಮಲ್ಲಿ ಬಂದುಬಿಡ್ಬೋದು.
ಹೌದು.
ಸೊ ಪ್ರತಿ ಸತಿ ನಾನು ಬರುವಾಗ್ಲೂ ನಮ್ಮ ಹಸ್ಬೆಂಡ್ ನನ್ನನ್ನು ಪಿಕ್ ಮಾಡೋಕ್ಕೆ ಬರೋರು ಅಲ್ಲಿ ಏರ್ಪೋರ್ಟ್ಗೆ.
ಓಕೆ,
ಅದು that is very painful for me ನಾವು. ಆಮೇಲೆ ಅದೇ ನಾನು ಅದು ನನಗೆ emotions, I am getting back memories. ನಾವು he is no more. So ಅದು ಒಂಥರ ಭಾಳ ದುಃಖ ನನಗೆ.
S.
ಇವತ್ತು ಮಂಗಳೂರಿಗೆ ಬಂದಾಗಲಿಂದ ನನಗೆ ಮನಸ್ಸಲ್ಲಿ ಅದೇ ಒಂಥರ ರಿಪೀಟ್ ಆಗ್ತಾ ಇದೆ.
ಆದ್ರೆ
ನಮ್ಮ ಹಸ್ಬೆಂಡ್ ಕಾರ್ ತೊಗೊಂಡು ಬರ್ತಾ ಇದ್ದಿದ್ದು, ನಾನು ಡ್ರೈವ್ ಮಾಡಿಕೊಂಡು ನನ್ನನ್ನು ಪಿಕ್ ಮಾಡ್ಕೊಂಡು ಹೋಗ್ತಾಯಿದ್ದು. ನಮ್ಮ ಮನೆ ಇದೆ ಇಲ್ಲಿ ಉದ್ಯಾವರದಲ್ಲಿ, ಉಡುಪಿನಲ್ಲಿ.
ಹ್ಮ್ ಹ್ಮ್
ಸೊ ರಿಲೇಟಿವ್ಸ್ ಎಲ್ಲ ಇದ್ದಾರೆ.
ಸೊ ನೀವು ವಿಸಿಟ್ ಮಾಡ್ತಾ ಇರ್ತೀರಾ ಆಗೊಮ್ಮೆ ಈಗೊಮ್ಮೆ?
ಏನೇ ಯಾ ಲೈಕ್ ಇವಾಗ ಹಾಂ ಇಲ್ಲ, ನನಗೆ ಫಸ್ಟ್ ಕಷ್ಟ ಇವಾಗ ನಮ್ಮ ಹಸ್ಬೆಂಡ್ ಇಲ್ಲದೆ ಇರೋ ಟೈಮಲ್ಲಿ ಹೋಗೋಕ್ಕೆ, ಬಟ್ ಸ್ಟಿಲ್ ಹೋಗ್ತೀನಿ.
ಆದ್ರೆ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅವ್ರು ಕಾಣಿಸ್ತಾ ಇದ್ದಾರೆ ನಮ್ಗೆ. ಬಹುಶಃ ನಿಮ್ಮ ಮನಸ್ಸಲ್ಲಿ ಅವ್ರು ಎಷ್ಟು ಗಟ್ಟಿಯಾಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ ಮೇಡಮ್. ಅಂಡ್ ನೀವು ನಿಮ್ಮ ಮಕ್ಕಳನ್ನ ಬೆಳೆಸಿದಂತ ರೀತಿ ಅದೆಲ್ಲವನ್ನ ನೋಡಿದಾಗ ನಮ್ಗದು ಅರ್ಥ ಆಗುತ್ತೆ. ದೇಶಕ್ಕೆ ಕೊಡುಗೆ ಕೊಡುವಂತಹ ಒಂದು ಮಕ್ಕಳನ್ನ ಬೆಳೆಸಿದ್ದೀರಾ. ಹಾಗೆ ನಿಮ್ಮ ಒಂದು ಸಾಧನೆ ಸಪ್ರೇಟ್ ಆಗಿ, ಅಂದ್ರೆ ಅವರಿಂದ ನೀವು, ನಿಮ್ಮಿಂದ ಅವರು ಅಂತ ಗುರುತಿಸ್ಕೊಳ್ಳೋದಕ್ಕಿಂತ ಅವರದ್ದೇ ಒಂದು ಐಡೆಂಟಿಟಿ, ಈ ಕಡೆ ನಿಮ್ಮದೇ ಆದಂತಹ ಒಂದು ಐಡೆಂಟಿಟಿ.
ನಂದೇ ಅದ್ರ ಬಗ್ಗೆ ಭಾಳ ಪರ್ಟಿಕ್ಯುಲರ್. ನನಗೆ ನಾನು ಇಂಡಿವಿಜುವಲಾಗಿ ಡೆವಲಪ್ ಆಗಬೇಕು ಅಂತಲೇ ನಾನು ಇಂಡಿವಿಜುವಲ್ ಆಗಿ ನಂದು ಬಿಸ್ನೆಸ್ ಮಾಡೋಕ್ಕೆ ಟ್ರೈ ಮಾಡಿದ್ದು.
ಆಮೇಲೆ ಫಿಲಾಂಥ್ರಫಿಕ್ ವರ್ಕ್ ಮಾಡ್ತಿರೋದು. ಯಾಕೆಂದರೆ ನಾನು ನಿಮ್ಮಂಥ ಹುಡುಗಿರುಗಳಿಗೆಲ್ಲ ಮೋಟಿವೇಶನ್ಗೆ ನೀವು ಮಾಡ್ಬೋದು, ನಾನು ಒಬ್ಳು ಆರ್ಡಿನರಿ ಹೆಂಗ್ಸ್ ಮಾಡಿದೆ, ನೀವು ಒಂದಿನ ಮಾಡ್ಬೋದು ಅನ್ನೋ ತೋರ್ಸೋಕ್ಕೋಸ್ಕರ ನಾನು. ಎಲ್ಲರೂ ಅಂದ್ಕೊಳ್ತಾರೆ ಬಿಲಿಯನಿಯರ್ಸು ಇವ್ರದ್ದು ಮಕ್ಕಳು ಸಹಾಯ ಮಾಡ್ತಾರೆ. ಖಂಡಿತ ನಾನು ಮಕ್ಳ ಹತ್ರ ಏನೂ ಸಹಾಯ ತೊಗೊತಾ ಇಲ್ಲ. ನಾನು ಏನೇನು ಮಾಡ್ತಿದ್ದೀನೋ ಇವತ್ತು ಬರೀ ನನ್ನ ಇಂಡಿವಿಜುವಲ್ ಎಫರ್ಟ್.
ಮ್ಯಾಂಗ್ಳೂರ್ಗೆ ಇನ್ನು ಹೀಗೆ ಬರ್ತಾ ಇರಿ. ಪ್ರಕೃತಿಯ ವಿಷಯವಾಗಿ, ಪರಿಸರದ ವಿಷಯವಾಗಿ ಇನ್ನಷ್ಟು ಸ್ಫೂರ್ತಿ ನಿಮ್ಮಿಂದ ಸಿಗ್ಲಿ ಅಂತ ಹೇಳ್ತಾ ನನ್ನ
ಹೌದು, ನಾನಿವತ್ತು ನಮ್ಮ ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ವಾಸ್ ಅವರು ಆ್ಯಕ್ಚುಲಿ ಅವ್ರ ಹತ್ರ ನಾನು ಕಳಕಳಿಯಿಂದ ಕೇಳಿಕೊಂಡೆ, ಏನಂದರೆ ಮಂಗಳೂರಿನಲ್ಲಿ ಇದು ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿರಲಿಲ್ಲ, ಇವಾಗ ಎತ್ತುತ್ತಾ ಇದೆ.
ನಿಮಿಷ ಮ್ಯಾಮ್.
ನನಗೆ ಈ ಕಿಟಕಿಯಿಂದ ಕಂಡ್ರು ತುಂಬ ಅಪಾರ್ಟ್ಮೆಂಟ್ಗಳು ಕಾಣಿಸ್ತಾ ಇದೆ. ಇಲ್ಲಿ ಮಂಗಳೂರು ಪರಿಸರಕ್ಕೆ ಭಾಳ ಫೇಮಸ್ಸು. ಈ ಮಂಗಳೂರಿನಲ್ಲಿ ಇವಾಗ ಈ ಪರಿಸರ ಹಾಳು ಮಾಡೋಕ್ಕೆ ಈ ಅಪಾರ್ಟ್ಮೆಂಟ್ಗಳೆಲ್ಲ ಬರ್ತಾ ಇದೆ, ಇಂಡಸ್ಟ್ರೀಸ್ ಬರ್ತಾ ಇದೆ. ಈಗ ಆಲ್ರೆಡಿ ಮಂಗಳೂರಲ್ಲಿ ಸೀಗೆ ಇದು ಆಟೋಮಿಕ್ ಇದೆಲ್ಲ ಬಿಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ಮೀನುಗಳಿಗೆಲ್ಲ ಮರ್ಕ್ಯುರಿ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಂತ. ಇವಾಗ ಈ ಅಪಾರ್ಟ್ಮೆಂಟ್ ಡ್ರೈನೇಜ್ ಎಲ್ಲದೂ ನ್ಯಾಚುರಲ್ ವಾಟರ್ ಬಾಡಿಗೆ ಟರ್ನ್ ಮಾಡ್ತಾ ಇರ್ತಾರೆ. ಸೊ ಆ ನ್ಯಾಚುರಲ್ ವಾಟರ್ ಬಾಡಿಗೆ ಟರ್ನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಂಡರ್ ನೀತ್ ಸಾಯಿಲ್ ಎಲ್ಲ ಪಲ್ಯೂಟ್ ಆಗೋಗುತ್ತೆ, ಮತ್ತು ಹಕ್ಕಿ ನಮ್ಮ ಪ್ರಾಣಿ ಪಕ್ಷಿಗಳಿಗೆ ನೀರಿರಲ್ಲ. ಸೊ ಇದೊಂದು ಅನ್ಯಾಯ ನಡೀತಾ ಇದೆ. ನಾನು ಅವ್ರನ್ನ ಕೇಳ್ಕೊಂಡೆ, ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ. ಈಗ ಅಪಾರ್ಟ್ಮೆಂಟ್ ಬರ್ತಿದ್ದಾಗೇ ಆಟೋಮೆಟಿಕ್ಕಾಗಿ ನಮ್ಮ ಎನ್ವೈರ್ನಮೆಂಟ್ ಮೇಲೆ ಜಾಸ್ತಿ ಹಾರ್ಮ್ ಆಗುತ್ತೆ ಅಂತ ಅದಕ್ಕೊಂದು ಅವ್ರು ಹೇಳಿದ್ದಾರೆ. ನಾವೀಗ ಅದಕ್ಕೆ ಗಮನ ಕೊಟ್ಟು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
Thank you ma'am. Bangaloreans ಪರವಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಈ ವಿಷಯವಾಗಿ ಅರ್ಪಿಸ್ತಾ, thank you very much ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ.
ಸಿ, ನನಗೆ ಈ ಆರ್ಗನೈಸೇಷನ್ನವರು ಇಲ್ಲಿ ಕರೆದ್ಬಿಟ್ಟು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ, ಮಕ್ಳುಗಳ ಎದುರುಗಡೆ ಮಾತಾಡೋಕ್ಕೆ, ನಿಮ್ಗಳ ಎದುರಿಗೆಲ್ಲ ಸ್ವಲ್ಪ ನನ್ನ ನಾಲೆಜ್ ಎಕ್ಸ್ಚೇಂಜ್ ಸ್ಪ್ರೆಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ವಿಜಯ್ ಅವ್ರಿಗೆ ಧನ್ಯವಾದಗಳು.
Thank you ma'am.